ನಮಸ್ಕಾರ ಪ್ರಿಯ ಭಕ್ತರೇ, ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಕ್ತಿಗೀತೆಯ ದ್ವಿತೀಯ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದಲ್ಲಿ ಲಕ್ಷ್ಮೀ ದೇವಿಯ ದಿವ್ಯ ರೂಪ, ಅವಳ ಮಹಿಮೆ ಮತ್ತು ಅವಳ ಸೀತಾ ಅವತಾರದ ಪಾವಿತ್ರ್ಯ ಬಗ್ಗೆ ವಿವರಿಸಲಾಗಿದೆ. ದ್ವಿತೀಯ ಶ್ಲೋಕ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನ ಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಲಕ್ಷ್ಮೀ ತಾಯಿ ಚಿನ್ನದ ಮಳೆಯಂತೆ ಅನುಗ್ರಹವನ್ನು ಸುರಿಸುತ್ತಾಳೆ. ಆಕೆಯ ಆಗಮನದೊಂದಿಗೆ ಐಶ್ವರ್ಯ, ಸಂತೋಷ ಮತ್ತು ಪುಣ್ಯ ನೆಲೆಸುತ್ತವೆ. ಮನಕಾಮನೆಯ ಸಿದ್ಧಿಯ ತೋರೆ, LakshmiDevi ಭಕ್ತನ ಹೃದಯದ ಶುದ್ಧ ಆಶಯಗಳನ್ನು ಪೂರೈಸುವ ತಾಯಿ. ಆಕೆಯ ಕೃಪೆಯು ಭಕ್ತನ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳಕು ತರಬಲ್ಲದು. ಆಕೆಯ ಅನುಗ್ರಹ ಕೇವಲ ಭೌತಿಕ ಸಂಪತ್ತಿಗೆ ಮಾತ್ರವಲ್ಲ, ಮನಃಶಾಂತಿ, ಧ್ಯಾನ ಮತ್ತು ಭಕ್ತಿಗೆ ಸಹ ಕಾರಣವಾಗುತ್ತದೆ. ದಿನಕರ ಕೋಟಿತೇಜದಿ ಹೊಳೆಯುವ ಲಕ್ಷ್ಮೀದೇವಿಯ ಪ್ರಭಾವ ಮತ್ತು ತೇಜಸ್ಸು ಕೋಟ್ಯಾಂತರ ಸೂರ್ಯರಷ್ಟು ಪ್ರಕಾಶಮಾನ. ಆಕೆಯ ಕಾಂತಿಯ ಪ್ರಭೆಯಲ್ಲಿ ಭಕ್ತನ ಜೀವನದ ಅಜ್ಞಾನ ಅಂಧಕಾರ ಪರಿಹಾರವಾಗುತ್ತದೆ. ಜನಕರಾಯನ ಕುಮಾರಿ ಬೇಗ ಲಕ್ಷ್ಮೀ ತಾಯಿಯನ್ನು ಸೀತಾದೇವಿಯಂತೆ ಕರೆದಿದ್ದಾರೆ. ಸೀತಾದೇವಿ ಜನಕರಾಜನ ಪುತ್ರಿ ಮತ್ತು Mahalakshmi ಯ ಅವತಾರ. ಪೌರಾಣಿಕ ವಿವರಣೆ. ಸೀತಾದೇವಿ ಮತ್ತು ಲಕ್ಷ್ಮೀ. ಸೀತಾದೇವಿಯು Mahalakshmi ಯ ಅವತಾರ ಎಂದು ಪುರಾಣಗಳು ಹೇಳುತ್ತವೆ. ರಾಮನ ಪತ್ನಿಯಾಗಿದ್ದಂತೆ ಲಕ್ಷ್ಮೀ ಸಹ ಶ್ರೀಹರಿಯ ಶಾಶ್ವತ ಸಂಗಾತಿ. ಸೀತೆಯ ಪಾವಿತ್ರ್ಯ, ಧರ್ಮ, ಶುದ್ಧತೆ, ತ್ಯಾಗ, ಸಹನೆ ಈ ಎಲ್ಲಾ ಗುಣಗಳು ಲಕ್ಷ್ಮಿಯಲ್ಲೂ ಸಹ ಅಡಗಿವೆ. ಆದ್ದರಿಂದ ಲಕ್ಷ್ಮಿಯನ್ನು ಜನಕರಾಯನ ಕುಮಾರಿ ಎಂದು ಕರೆದರೆ ಅದು ಆಕೆಯ ಶುದ್ಧ ಭಕ್ತಿಗೆ, ಪಾವಿತ್ರ್ಯಕ್ಕೆ ನಮಸ್ಕಾರ. ಈ ಶ್ಲೋಕ ನಮಗೆ ಏನು ಕಲಿಸುತ್ತದೆ? ಲಕ್ಷ್ಮಿ ತಾಯಿ ಭಕ್ತನ ಶುದ್ಧ ಮನಸ್ಸಿಗೆ ಕೃಪೆ ಬೀರುತ್ತಾಳೆ. ಆಕೆಯ ತೇಜಸ್ಸು ನಮ್ಮ ಅಜ್ಞಾನವನ್ನು ಪರಿಹರಿಸಿ ಜ್ಞಾನ ಮತ್ತು ಧರ್ಮದ ದೀಪ ಬೆಳಗಿಸುತ್ತದೆ. ಸೀತಾ ಲಕ್ಷ್ಮಿಯಂತೆ ನಮ್ಮ ಜೀವನದಲ್ಲಿ ಧರ್ಮ, ಶುದ್ಧತೆ ಮತ್ತು ತ್ಯಾಗದ ಮಹತ್ವವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಈ ಪವಿತ್ರ ಶ್ಲೋಕದ ಸಾರ್ಥಕತೆಯನ್ನು ಭಕ್ತಿಯಿಂದ ಮನನ ಮಾಡೋಣ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ದೈವಿಕ ತತ್ವಗಳನ್ನು ತಿಳಿದುಕೊಳ್ಳೋಣ. Powered by ChatGPT. ನಮಸ್ಕಾರ. ಜೈ ಶ್ರೀ Mahalakshmi. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.